Belaku News One Kannada ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ವಿವಾದಗಳ ಸುಳಿಯಲ್ಲಿ ಶ್ರೀ ನಾಗನಾಥೇಶ್ವರ ದೇವಾಲಯ. ಹಳೆ ಮತ್ತು ಹೊಸ ದೇಗುಲ ಅಭಿವೃದ್ಧಿ ಸಮಿತಿಗಳ ವಿರುದ್ಧ ಭಕ್ತರ ಆಕ್ರೋಶ. ಇತಿಹಾಸ ಪ್ರಸಿದ್ಧ ದೇಗುಲದ ಗೌರವ ಕಾಪಾಡಲು ಮನವಿ. ಸಮಸ್ಯೆ ಬಗೆಹರಿಸಿ ದೇಗುಲದ ಅಭಿವೃದ್ಧಿಗೆ ಸಹಕರಿಸದಿದ್ದರೆ ಜನಾಂದೋಲನದ ಎಚ್ಚರಿಕೆ. ಪತ್ರಿಕಾಗೋಷ್ಠಿ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ ಭಕ್ತಾದಿಗಳು. ಚಿಂತಾಮಣಿ ನಗರದ ಇತಿಹಾಸ ಪ್ರಸಿದ್ಧ ದೇಗುಲವಾದ ಶ್ರೀ ನಾಗನಾಥೇಶ್ವರ ಸ್ವಾಮಿ ದೇವಾಲಯದ ಅಭಿವೃದ್ಧಿ ಕಾಮಗಾರಿಯ ಬಗ್ಗೆ ವಾದ ಪ್ರತಿವಾದಗಳು ಭುಗಿಲೆದ್ದಿವೆ. ದೇಗುಲದ ಹಳೆ ಮತ್ತು ಹೊಸ ಸಮಿತಿಗಳು ಮಾಧ್ಯಮಗಳ ಮೂಲಕ ತಮ್ಮ ನಿಲುವನ್ನು ವ್ಯಕ್ತಪಡಿಸುತ್ತಿವೆ. ಇದರ ನಡುವೆ ಇಂದು ಶ್ರೀ ನಾಗನಾಥೇಶ್ವರ ಯುವಕರ ಸೇವಾ ಸಮಿತಿ ಮತ್ತು ಶಿವಭಕ್ತ ಸಮೂಹದ ವತಿಯಿಂದ ದೇಗುಲದ ಆವರಣದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತರಾದ ಅಗ್ರಹಾರ ಮೋಹನ್ ರವರು ಮಾತನಾಡಿ, ದೇವಾಲಯದ ಜೀರ್ಣೋದ್ಧಾರ ಕಾಮಗಾರಿ ಆರಂಭದಿಂದ ಇದುವರೆಗೂ ನಡೆದಿರುವ ಸ್ಥಿತಿಗತಿಗಳ ಬಗ್ಗೆ ವಿವರಿಸಿದರು. ಎರಡು ಗುಂಪಿನವರು ತಮ್ಮ ಪ್ರತಿಷ್ಠೆಯನ್ನು ಬದಿಗಿಟ್ಟು ದೇವಾಲಯದ ಅಭಿವೃದ್ಧಿಗೆ ಸಹಕರಿಸಬೇಕೆಂದು ಕೋರಿದರು. ಇಲ್ಲವಾದಲ್ಲಿ ಭಕ್ತಾದಿಗಳಿಂದ ಜನಾಂದೋಲನ ಹಮ್ಮಿಕೊಳ್ಳುವುದು ಅನಿವಾರ್ಯವಾಗುವುದೆಂದು ಎಚ್ಚರಿಕೆ ನೀಡಿದರು. ಹಲವರು ದೇಗುಲವನ್ನು ಸಂರಕ್ಷಿಸಬೇಕೆಂಬ ಘೋಷಣೆಗಳುಳ್ಳ ಭಿತ್ತಿಪತ್ರಗಳನ್ನು ಪ್ರದರ್ಶಿಸಿದರು.
ಧಿಕ್ಕಾರ ಧಿಕ್ಕಾರ ಸಮಿತಿಗಳಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ಸಮಿತಿಗಳಿಗೆ ಧಿಕ್ಕಾರ. ಆಗ್ಲೇಬೇಕು ಆಗ್ಲೇಬೇಕು, ದೇವಾಲಯ ಜೀರ್ಣೋದ್ಧಾರ ಆಗ್ಲೇಬೇಕು. ಮಾಡಬೇಡಿ ಮಾಡಬೇಡಿ, ದೇವಾಲಯದ ಬಗ್ಗೆ ರಾಜಕೀಯ ಮಾಡಬೇಡಿ, ಮಾಡಬೇಡಿ ಮಾಡಬೇಡಿ, ದೇವಾಲಯದ ಬಗ್ಗೆ ರಾಜಕೀಯ ಮಾಡಬೇಡಿ. ಶಿವನ ಸಮಿತಿಗಳಿಗೆ ಧಿಕ್ಕಾರ. ಆಗಲಿ ಆಗಲಿ, ದೇವಾಲಯ ಉದ್ಧಾರ ಆಗಲಿ, ಆಗಲಿ ಆಗಲಿ, ದೇವಾಲಯ ಜೀರ್ಣೋದ್ಧಾರ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು, ಹಾಗೆ ಮಾಧ್ಯಮ ಮಿತ್ರರಿಗೂ ಸಹ. ಇವತ್ತಿನ ವಿಚಾರ ಏನಪ್ಪಾ ಅಂದರೆ, ತಮ್ಮನ್ನು ಒಂದು ಸುದ್ದಿಗೋಷ್ಠಿ ಕರೆದಿರೋದು, ಇತ್ತೀಚಿನ ಕೆಲವು ದಿನಗಳಿಂದ ಶ್ರೀ ನಾಗನಾಥೇಶ್ವರ ದೇವಾಲಯದ ಬಗ್ಗೆ ಕೆಲವು ಅಂತೆಕಂತೆಗಳನ್ನ ಇಲ್ಲಿ ಮಾಧ್ಯಮದ ಮುಖಾಂತರ, ಪತ್ರಿಕೆಗಳ ಮುಖಾಂತರ ಕೆಲವು ಸಮಿತಿಯವರು ತಿಳಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ಸಾರ್ವಜನಿಕರು ಈಗ ಒಂದು ತಮಗೆ ಒಂದು ವಿಚಾರ ತಿಳಿಸ್ಬೇಕು ಅಂತ ನಾವೆಲ್ಲ ಒಂದಾಗಿ ಇಲ್ಲಿ ಬಂದಿದ್ದೀವಿ. ನಾವು ಅವ್ರಿಗೆ ಒಂದು ನಾಲ್ಕು ಪ್ರಶ್ನೆಗಳನ್ನ ಕೇಳ್ತೀನಿ ಸಮಿತಿಯವರಿಗೆ, ಹಳೆಯ ಸಮಿತಿ ಆಗಿರ್ಬೋದು, ಹೊಸ ಸಮಿತಿಯವರಿಗೆ. ಶ್ರೀ ನಾಗನಾಥೇಶ್ವರ ದೇವಸ್ಥಾನ ಸುಮಾರು ವರ್ಷಗಳ ಪುರಾತನ ದೇವಸ್ಥಾನ. ಇದಕ್ಕೆ ಆದಂಥ ದೇವಸ್ಥಾನಕ್ಕೆ ಒಂದು ಇತಿಹಾಸ ಇದೆ. ಆ ಇತಿಹಾಸನ ಇವರ ಸ್ವ ಪ್ರತಿಷ್ಠೆಗೆ, ಇವರ ಒಂದು ಸ್ವಾಯತ್ತತೆಗೆ ಹಾಳು ಮಾಡಿ ಇವತ್ತು ನಾಗನಾಥೇಶ್ವರ ದೇವಸ್ಥಾನನ ಹರಾಜಾಕಿ ದೇವಾಲಯಗಳಲ್ಲಿ ರಾಜಕಾರಣ ಮಾಡೋದು ತಪ್ಪು ಅಂತ ನಾವು ಸಾರ್ವಜನಿಕರ ಪರವಾಗಿ ಅವರಿಗೆ ತಿಳಿಪಡಿಸ್ತೇನೆ ನಿಮ್ಮ ಮಾಧ್ಯಮದ ಮುಖಾಂತರ. ಮೊದಲನೇದಾಗಿ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಹಳೇ ಸಮಿತಿಯವರು ಒಂದು ಸಮಿತಿ ನಿರ್ಮಾಣ ಮಾಡಿಕೊಂಡ್ರು. ಈ ದೇವಸ್ಥಾನನ ಬೇರೆ ರೀತಿ ವಿನ್ಯಾಸ ಮಾಡಿ ಸಾರ್ವಜನಿಕರಿಗೆ ತೋರಿಸ್ಬೇಕು, ಒಳ್ಳೆಯ ದೇವಸ್ಥಾನ ಮಾಡಬೇಕು ಅನ್ನೋ ಉದ್ದೇಶದಿಂದ ಆ ಅನುಮತಿ ಪಡೆದಾಗ ನಿಮಗೆ ಜಿಲ್ಲಾಧಿಕಾರಿಗಳು, ಉಪವಿಭಾಗಾಧಿಕಾರಿಗಳು, ಚಿಂತಾಮಣಿ ತಹಸೀಲ್ದಾರರು, ಆಗಿನ ಅಧಿಕಾರಿಗಳು ನಿಮಗೆ ಯಾವ ರೀತಿಯಾದಂಥ ನಿಯಮಾನುಸಾರ ದೇವಸ್ಥಾನ ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳಿದ್ದಾರೆ ನಿಮಗೆ ಅನುಮತಿ ಪತ್ರದಲ್ಲಿ. ನಿಮ್ಮ ಮುಂದಿರೋ ಪ್ರಶ್ನೆ ಒಂದೇ, ನಿಮ್ಮಿಬ್ಬರಿಗೂ ಸಮಿತಿಗಳಿಗೆ ಒಂದೇ ಪ್ರಶ್ನೆ, ದೇವ್ರನ್ನ ಕದಲಿಸಬಾರ್ದು, ಕದಲಿಸ್ಬೇಕು. ನಿಮ್ಮ ಪ್ರಶ್ನೆ ಸುಮಾರು ಪ್ರಪಂಚದಲ್ಲಿ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಇದೆ. ಈ ದೇವ್ರನ್ನ ಕಲಿಸ್ಬೇಕು ಕದಲಿಸಬಾರ್ದು ಅನ್ನೋ ಪ್ರಶ್ನೆಗೆ ನಿಮ್ಮ ಹತ್ರ ಉತ್ತರ ಸಿಗ್ತಾ ಇಲ್ವಾ? ಬುದ್ಧಿವಂತರಿದ್ದೀರಿ ನೀವು, ಹಿರಿಯರಿದ್ದೀರಿ, ಮಾರ್ಗದರ್ಶಕರಿದ್ದೀರಿ, ಜನಪ್ರತಿನಿಧಿಗಳಾಗಿದ್ದೀರಿ ನೀವು. ಇವತ್ತು ಒಂದು ದೇವಸ್ಥಾನ ಹಾಳಾಗಿದೆ, ಅದು ಇಲ್ಲಿನ ಅನೈತಿಕ ಚಟುವಟಿಕೆಗಳು ನಡೀತಾ ಇದೆ ಅಂತ ಹೇಳ್ಬಿಟ್ಟು ನಿಮ್ಮ ಗಮನಕ್ಕೆ ಬರ್ತಾ ಇಲ್ವಾ? ನಿಮ್ಮ ಕಣ್ಣಿಗೆ ಕಾಣಿಸ್ತಿಲ್ವಾ? ಆವತ್ತು ದೇವ್ರನ್ನ ಮೂಲ ವಿಗ್ರಹನ ತೆಗೆದು ಇಲ್ಲಿ ಮಾಡಿದಾಗ, ಗುಡಿ ಮಾಡಿದಾಗ ನೀವು ಪ್ರತಿದಿನ ಬಂದು ನಮಸ್ಕಾರ ಹಾಕೊಂಡು ಹೋಗ್ತೀರಲ್ಲ, ಅವಾಗ ಗೊತ್ತಿಲ್ವಾ ನಾವು ಇಲ್ಲಿ ನಮಸ್ಕಾರ ಹಾಕಲ್ಲ, ಅಲ್ಲೇ ಹಾಕ್ಬೇಕು, ಅದನ್ನು ಕಲಿಸ್ಬೇಡಿ, ಇಲ್ಲಿ ಕಟ್ಟಬೇಡಿ ಅಂತ ಹೇಳ್ಬೇಕಾಗಿತ್ತು ನೀವು. ಅವತ್ತೇನು ಮಾಡ್ತಿದ್ರಿ? ನಿದ್ದೆ ಮಾಡ್ತಿದ್ರಾ? ಇವತ್ತು ದೇವ್ರನ್ನ ಉಪಯೋಗಿಸ್ಕೊಂಡು ನೀವು ರಾಜಕಾರಣ ಮಾಡ್ತೀರಾ? ಜಮೀನು ಮಾರಿದ್ದಾರೆ, ದುಡ್ಡು ಕೊಟ್ಟಿದ್ದಾರೆ ಅಂತೀರಾ? ಕೆಲವು ಸದಸ್ಯರಿಗೆ ನಾವು ನಿಮಗೆ ಸಾರ್ವಜನಿಕರು ಹೇಳುವಂಥದ್ದೇನಿಲ್ಲ, ತಮಗೆಲ್ಲ ತಿಳಿದಿದೆ, ಯಾಕಂದರೆ ನೀವು ಜಾಸ್ತಿ ಬುದ್ಧಿವಂತರಿದ್ದೀರಾ. ಆಗಿನ ಕಾಲದ ಸಮಿತಿಯವರಿಗೆ ಟ್ರೆಜರರ್ ಖಜಾಂಚಿ ಬರೋದು ತಹಸೀಲ್ದಾರ್ ಸಾಹೇಬರು. ತಹಸೀಲ್ದಾರ್ ಸಾಹೇಬ್ರ ಹತ್ರ ಲೆಕ್ಕ ಇರುತ್ತೆ, ಅಲ್ಲೋಗಿ ಲೆಕ್ಕ ಪಡ್ಕೊಳ್ಳಿ. ಇವಾಗಿರುವಂಥ ಸಮಿತಿಗಳಿಗೂ ಅವರೇ ಖಜಾಂಚಿ ಬರೋದು, ಇವಾಗ ಹೋಗಿ ಲೆಕ್ಕ ತಗೊಳ್ಳಿ ತಗೊಳ್ಳಿ. ಎಲ್ಲ ಎತ್ಕೊಂಡೋಗಿ, ಎಲ್ಲ ದೇವಸ್ಥಾನಗಳನ್ನೂ ಎತ್ಕೊಂಡೋಗಿ ನೀವು ಕೋರ್ಟು ಕಚೇರಿ ಅಂತ ಹೇಳ್ಬಿಟ್ಟು ಕಾನೂನು ಅಂಗಳಕ್ಕೆ ಹಾಕ್ಬಿಟ್ರೆ, ಇಡೀ ರಾಜ್ಯದಲ್ಲಿ ಇವತ್ತು ನಾಲ್ಕು ಸಾವಿರದ ನೂರ ಎಪ್ಪತ್ತು ದೇವಸ್ಥಾನಗಳು ದಾಖಲೆಗಳಲ್ಲಿವೆ. ಭೂಮಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹಳೆ ಸಮಿತಿ ನಿರ್ಗಮನ ಆಯಿತು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹೊಸ ಸಮಿತಿ ನಿರ್ಮಾಣ ಆದಾಗ ಅವರು ಕೊಟ್ಟ ಸಮಯದಲ್ಲಿ ಅವರು ಸ್ವಲ್ಪ ಕಾಮಗಾರಿಯನ್ನು ಮಾಡಿದ್ದಾರೆ, ಕೆಲಸಗಳು ಮಾಡಿದ್ದಾರೆ. ನಿಮಗೂ ಸಹ ಸಮಿತಿ ನಿರ್ಮಾಣ ಆಗಿ ಅಭಿವೃದ್ಧಿ ಸಮಿತಿ ಅಂತ ನೀವು ಮಾಡ್ಕೊಂಡ್ರಿ, ಅವ್ರು ಜೀರ್ಣೋದ್ಧಾರ ಸಮಿತಿ ಅಂತ ಮಾಡ್ಕೊಂಡ್ರು. ಅಭಿವೃದ್ಧಿ ಸಮಿತಿಯಲ್ಲಿ ಎರಡು ವರ್ಷದಿಂದ ದೇವಸ್ಥಾನಕ್ಕೆ ನಿಮ್ಮ ಅಭಿವೃದ್ಧಿ ಏನು, ನಿಮ್ಮ ಕೊಡುಗೆ ಏನು, ಹೊಸ ಸಮಿತಿಯವರ ಕೊಡುಗೆ ಏನು, ಹಳೆ ಸಮಿತಿಯವರ ಕೊಡುಗೆ ಏನು? ನೀವು ಆರೋಪ ಪ್ರತ್ಯಾರೋಪ ಮಾಡ್ಕೊಳ್ಳೋದಕ್ಕೆ ನಿಮಗೇ ಆದಂಥ ವೇದಿಕೆಗಳಿದೆ, ರಾಜಕೀಯ ವೇದಿಕೆಗಳಿದೆ, ಮಾಡ್ಕೊಳ್ಳಿ. ಅಲ್ಲೋಗಿ ವೇದಿಕೆಗಳು ಸುಮಾರು ನಿರ್ಮಾಣ ಆಗ್ತದೆ, ನಿಮಗೆ ಚುನಾವಣೆಗಳು ಬರ್ತದೆ, ಅವಾಗ ಮಾಡಿ. ದೇವ್ರ ವಿಚಾರದಲ್ಲಿ ನೀವು ಯಾಕೆ ಪ್ರತಿಷ್ಠೆಗೆ ತಗೊಂಡಿದ್ದೀರಾ? ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಭಕ್ತರಳ್ಳಿ ಅರಸೀಕೆರೆ ಆಗಿನ ಮಾನ್ಯ ಉಸ್ತುವಾರಿ ಸಚಿವರಾಗಿದ್ದಾಗ ಡಾಕ್ಟರ್ ಕೆ ಸುಧಾಕರ್ ಅವರು ಇಲ್ಲಿ ಉದ್ಘಾಟನೆಗೆ ಬಂದಾಗ ಈ ದೇವಸ್ಥಾನನೆಲ್ಲ ನೋಡಿಕೊಂಡು ಆಯಿತು, ಚೆನ್ನಾಗಿ ರೆಡಿ ಆಗ್ತಾ ಇದೆ, ಚೆನ್ನಾಗಿ ಮಾಡಿ ಅಂತ ಹೇಳ್ಬಿಟ್ಟು ಅವಾಗ ಹೇಳಿದ್ದಾರೆ. ಅವಾಗ ನೀವು ಯಾಕೆ ಅರ್ಜಿ ಕೊಡೋಕ್ಕಾಗಲಿಲ್ಲ ಮಾಜಿ ಸದಸ್ಯರುಗಳು? ನೀವು ಇವಾಗ ಯಾಕೆ ಆರೋಪ ಮಾಡ್ತಾ ಇದ್ದೀರಾ? ಅವಾಗ ಒಂದು ಅರ್ಜಿ ಕೊಟ್ಟು ಮನವಿ ಕೊಟ್ಟು ಈಗ ವ್ಯವಸ್ಥೆ ಸರಿ ಇಲ್ಲ, ಇದು ಮಾಡ್ತಾ ಇರೋದು ಕಾಮಗಾರಿ ಪರ್ಫೆಕ್ಟ್ ಇಲ್ಲ ಅಂತ ಹೇಳ್ಬಿಟ್ಟು ಯಾಕೆ ಹೇಳಿಲ್ಲ ನೀವು? ಅವಾಗೇನು ಮಲ್ಕೊಂಡಿದ್ರಾ, ಕಳ್ಳೆಪುರಿ ತಿಂತಿದ್ರಾ ನೀವು ನಗರಸಭೆ ಸದಸ್ಯರಿಬ್ರು? ಇವಾಗ ಯಾಕೆ ಸುಮ್ ಸುಮ್ಮನೆ ಆರೋಪ ಮಾಡ್ತಾ ಇದ್ದೀರಾ ಮಾಧ್ಯಮಕ್ಕೆ ಪತ್ರಿಕೆ ಹೇಳಿಕೆಗಳು ಕೊಟ್ಟು? ದೇವ್ರ ಮೇಲೆ ಇರುವಂತ ಒಂದು ಒಳ್ಳೆ ನಂಬಿಕೆನ ಯಾಕೆ ಕಳೀತಾ ಇದ್ದೀರಾ ಸಾರ್ವಜನಿಕ ವಲಯದಲ್ಲಿ ನೀವು? ಅದೇ ಆಗಿನ ಸಮಿತಿಯವರಿಗೆ ಮಾನದಂಡಗಳೇನು? ಅದೇ ರೀತಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಲ್ಲಿ ಸುಮಾರು ಜನ ಸೇರಿ ಪೂಜೆ ಪುನಸ್ಕಾರಗಳು ಕೈಂಕಾರಗಳು ಮಾಡಿ ಶಿಥಿಲ ಮಾಡಿ ಇಲ್ಲಿ ದೇವಸ್ಥಾನ ನಿರ್ಮಾಣಕ್ಕೆ ಕಾಮಗಾರಿಗೆ ಪ್ರಾರಂಭ ಮಾಡಿದ್ರು. ಆ ಪ್ರಾರಂಭ ಮಾಡಿದಾಗ ಸುಮಾರು ಕಲ್ಲು ಬಂಡೆಗಳು ಬರ್ತಾ ಇದೆ, ಲೋಡು ಲೋಡುಗಳು ಇಲ್ಲಿಗೆ ಬೇಕಾಗಿರುವಂಥ ಕಟ್ಟಡಕ್ಕೆ ಬೇಕಾಗಿರುವಂಥ ವಸ್ತುಗಳು ಬರ್ತಾ ಇದೆ. ಆಗ ಇವಾಗ ಆರೋಪ ಮಾಡ್ತಾ ಇರುವಂಥ ಸದಸ್ಯರು ಆಗ ಏನು ಮಾಡ್ತಿದ್ರಿ, ತಾವು ಏನು ಮಾಡ್ತಿದ್ರಿ ಅಂತ ನಮ್ದೊಂದು ಪ್ರಶ್ನೆ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೊಂದರಲ್ಲಿ ಕೆಲವು ಕಾಮಗಾರಿನ ಮಾಡ್ಕೊಂಡು ಬಂದಿದ್ದಾರೆ ಅಲ್ಪ ಸ್ವಲ್ಪ ಆ ಸಮಿತಿಯವರು, ಹಳೆ ಸಮಿತಿಯವರು. ಈ ಹೊಸ ಸಮಿತಿಯವರು ಆರೋಪ ಮಾಡ್ತಾ ಇದ್ದಾರಲ್ಲ, ಈಗ ದುಡ್ಡು ತಿಂದಾಕಿದ್ರು, ಹಣ ತಿಂದಾಕಿದ್ರು ಅಂತ. ಆ ಹಣ ಎಲ್ಲಿ, ಯಾರಿಂದ ಬಂದಿದೆ, ಯಾರು ಕೊಟ್ಟರು, ಎಷ್ಟು ಕೊಟ್ಟರು, ನೀವು ಜನಕ್ಕೆ ದಾಖಲಾತಿ ಮುಖಾಂತರ ಹೇಳಬೇಕು. ಇವತ್ತು ಸುಮ್ಮ ಸುಮ್ಮನೆ ಆರೋಪ ಮಾಡೋದಲ್ಲ ಪತ್ರಿಕೆಗಳ ಮುಖಾಂತರ. ಆ ಜಮೀನು ಎಲ್ಲಿದೆ, ಆ ಜಮೀನು ದಾಖಲೆ ಎಲ್ಲಿದೆ, ಮಾರಾಟ ಮಾಡಿದವ್ರು ಯಾರು, ತಗೊಂಡವ್ರು ಯಾರು, ಅವ್ರ ಹೆಸರುಗಳು ನಿಮಗೆ ಗೊತ್ತಿಲ್ವಾ? ಎಲ್ಲೆಲ್ಲೋ ಹೋಗಿ ಅರ್ಜಿಗಳು ಕೊಡೋದು ಗೊತ್ತಿದೆ ತಮಗೆ, ಅಧಿಕಾರಿಗಳಿಗೂ ಕಚೇರಿಗಳಿಗೆ. ಈ ದಾಖಲೆ ತಗೊಂಡ್ಬಂದು ಸಾರ್ವಜನಿಕರಿಗೆ ತೋರಿಸುವಂಥ ವ್ಯವಸ್ಥೆ ನಿಮ್ಮಲ್ಲಿ ಇಲ್ವಾ? ಸುಮ್ಮನೆ ತಪ್ಪು ಹೇಳಿಕೆಗಳನ್ನ ಕೊಟ್ಟು ಜನರನ್ನ ತಪ್ಪುದಾರಿಗೆ ಎಳೆದು ಈ ಒಂದು ನಾಗನಾಥೇಶ್ವರ ದೇವಸ್ಥಾನನ ನೀವು ಹರಾಜಾಗ್ತಾ ಇದ್ದೀರಾ, ದೇವ್ರಿಗೆ ಅಪಮಾನ ಮಾಡ್ತಾ ಇದ್ದೀರಾ ಅಂತ ನಾವಿವತ್ತು ಹೇಳಕ್ ಇಷ್ಟಪಡ್ತೇವೆ. ಬಂದಿದೆ ಸಾವ್ ನಾಲ್ಕು ಸಾವಿರದ ನೂರ ಎಪ್ಪತ್ತೊಂದನೇ ದೇವಸ್ಥಾನ ಇದು ಸೇರ್ಕೊಳ್ಳುತ್ತೆ. ಆ ಒಂದು ತಪ್ಪು ಮಾಡಕ್ ಹೋಗ್ಬೇಡಿ, ತಾವ್ಯಾರು ದಯವಿಟ್ಟು ಆ ತಪ್ಪು ಮಾಡಕ್ ಹೋಗ್ಬೇಡಿ, ಭಗವಂತನ ಆಕ್ರೋಶಕ್ಕೆ ಒಳಗಾಗಬೇಡಿ. ನೀವು ನಿಮ್ಮದೇ ಆದಂಥ ಸಿದ್ಧಾಂತಗಳಿದೆ. ದೇವರಿಗೆ ಯಾವ ರೀತಿ ನಾವು ಕೆಲಸ ಮಾಡಬೇಕು, ಆತನ ಕೊಟ್ಟಿರುವಂಥ ಈ ಭಿಕ್ಷೆ ಜೀವನನ ನಾವು ಯಾವ ರೀತಿ ಸಾರ್ಥಕ ಮಾಡಬೇಕು ಅನ್ನೋದನ್ನ ನಿಮ್ಮ ವಿವೇಚನೆಗೆ ಬಿಡ್ತಾ ಇದ್ದೀವಿ ನಾವು. ದಯವಿಟ್ಟು ನೀವು ಯಾರೇ ಆಗಲಿ ರಾಜಕಾರಣ ಮಾಡೋದನ್ನು ಬಿಟ್ಟು ದೇವಸ್ಥಾನ ಜೀರ್ಣೋದ್ಧಾರ ಆಗೋದಕ್ಕೆ ನಿಮ್ಮ ಹತ್ರ ಉತ್ತರ ಇದೆ, ತಗೊಂಬನ್ನಿ. ನಿಮ್ಮ ಹತ್ರ ಯಾರ ಹತ್ರನೂ ಉತ್ತರ ಇಲ್ಲ.
ಎಲ್ಲ ಯಾರೋ ಸರ್ಕಾರದಿಂದ ಕೊಟ್ಟಿರೋ ಅಂಥ ಹಾಳೆಗಳು ಎತ್ಕೊಂಡ್ ಬರ್ತೀರಾ, ಓದ್ತಾ ಇರ್ತೀರಾ. ನಿಮ್ಮ ಉದ್ದೇಶ ಏನಿದೆ ದೇವಸ್ಥಾನದ ವಿಚಾರದಲ್ಲಿ? ಜೀರ್ಣೋದ್ಧಾರ ಮಾಡಬೇಕು ಅಂತಿದ್ಯಾ, ಮಾಡಬಾರ್ದು ಅಂತಿದ್ಯಾ? ಇಲ್ಲ ಇದನ್ನ ಶಿಥಿಲ ಮಾಡಿಬಿಟ್ಟು ಒಂದು ಮೂಲೆಗೆ ತಳ್ಳಬೇಕು ಅನ್ನೋ ಉದ್ದೇಶ ಅಭಿಪ್ರಾಯ ನಿಮ್ಮಲ್ಲಿದ್ದರೆ ಸಾರ್ವಜನಿಕವಾಗಿ ಬಂದು ಹೇಳ್ಬಿಡಿ, ನಾವು ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡಲ್ಲ, ನಮಗೆ ಅವಶ್ಯಕತೆ ಇಲ್ಲ ಅಂತ. ಇಷ್ಟೆಲ್ಲ ಮಾತಾಡ್ತೀರಿ ಸಮಿತಿಗಳವರು. ಅಗ್ರಹಾರದಲ್ಲಿ ನಿಮ್ಮ ಮನೆ ತೂಗಳತೆಯಲ್ಲಿ ಸೋಮನಾಥೇಶ್ವರ ದೇವಸ್ಥಾನ ಅಂತಿದೆ, ಅದನ್ನು ಅಭಿವೃದ್ಧಿಪಡಿಸಿ, ಅದನ್ನು ಸಮಿತಿ ಮಾಡ್ಕೊಳ್ಳಿ, ಅಲ್ಲೋಗಿ ಜೀರ್ಣೋದ್ಧಾರ ಮಾಡಿ. ಇನ್ನು ಸ್ವಲ್ಪ ತೂಗಳತೆಯಲ್ಲಿ ನಿಮ್ಮ ಮನೆಗೆ ಇನ್ನೂರು ಮೀಟರ್ ದೂರದಲ್ಲಿದೆ ಪಟಾಲಮ್ಮ ದೇವಸ್ಥಾನ, ಅದನ್ನು ಜೀರ್ಣೋದ್ಧಾರ ಮಾಡಿ, ಅದನ್ನು ಅಭಿವೃದ್ಧಿ ಮಾಡ್ಕೊಳ್ಳಿ, ಸರ್ಕಾರದ ಮೇಲೆ ಒತ್ತಡ ತಂದು ಒಳ್ಳೆ ವೈಭವಯುತ ದೇವಸ್ಥಾನ ಕಟ್ಟಿ. ಅದನ್ನು ಬಿಟ್ಟು ಇದು ಆಗ್ತಾ ಇರೋ ದೇವಸ್ಥಾನದ ಮೇಲೆ ನಿಮ್ಮ ಒಂದು ದರ್ಪ ಏನು ಇದ್ದೀರಾ ನೀವು? ಸಾರ್ವಜನಿಕರು ಜನಾಂದೋಲನ ಮಾಡುವವರೆಗೂ ನಿಮ್ಮದೆಲ್ಲ ಹೇಳಿಕೆಗಳು ಎಲ್ಲಾನು ಸೇರ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ. ಜನಾಂದೋಲನ ನಡೆಯೋಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ದೇವಾಲಯ ವಿಚಾರಗಳಲ್ಲಿ ಜನಾಕ್ರೋಶಕ್ಕೆ ಒಳಗಾಗಬೇಡಿ ನೀವು. ನಿಮ್ಮಲ್ಲಿ ಇನ್ನೂ ಒಂದು ಪ್ರಶ್ನೆ ಕೇಳಕ್ಕೆ ಇಷ್ಟ ಬೀಳ್ತೀನಿ ಸದಸ್ಯರುಗಳೇ, ಯಾವ ರೀತಿ ದುಡ್ಡು ಬರ್ತಾ ಇದೆ ದೇವಸ್ಥಾನಕ್ಕೆ? ನೀವು ಯಾರಾದರೂ ಮನೆಗಳಿಂದ ತಂದಾಕ್ತಾ ಇದ್ದೀರಾ? ನೀವು ಕಷ್ಟ ಬಂದಿರೋ ದುಡ್ಡು ಕೊಡ್ತಿದ್ದೀರಾ? ಇಲ್ವಲ್ಲ, ಯಾರೋ ದಾನಿಗಳು ಕೊಡ್ತಾರೆ, ಅದನ್ನು ತಗೊಂಡು ನೀವು ಕೆಲಸ ಮಾಡ್ತಿದ್ದೀರಿ. ಯಾರೋ ದಾನಿಗಳು ಪ್ರಸಾದ ಕೊಡ್ತಾ ಇದ್ದಾರೆ, ಬೆಳಗ್ಗೆ ಬಂದು ಇಲ್ಲಿ ಚೇರ್ ಹಾಕ್ಕೊಂಡು ಕೊಡ್ತಾ ಇರ್ತೀರಿ. ಆ ದಾನಿಗಳ ಪಟ್ಟಿ ನಮ್ಮ ಹತ್ರ ಇದೆ. ಮುಂದಿನ ದಿನಗಳಲ್ಲಿ ನಾನು ಹೆಸರು ಸಮೇತ ಹೇಳ್ತೀನಿ, ಯಾವ ಹೋಟ್ಲಲ್ಲಿ ಪ್ರಸಾದ ಬರ್ತದೆ, ಅಲ್ಲಿಗೆ ಯಾರು ದುಡ್ಡು ಕೊಡ್ತಾರೆ ಅಂತ. ಅಲ್ಲೆಲ್ಲೋ ಜಮೀನು ಮಾರಾಕಿದ್ರು, ಅಲ್ಲೆಲ್ಲೋ ಜಮೀನು ಮಾರಾಕ್ತರು ಅಂತ ಹೇಳ್ತೀರಲ್ಲ, ಹಾಗಾದರೆ ಇಲ್ಲಿ ಕೆ ಜಿ ಎನ್ ಬಡಾವಣೆಯಲ್ಲಿ ಏಳು ಎಕರೆ ಜಮೀನಿತ್ತು, ಅದನ್ನು ಮಾರಾಕಿದ್ರು. ಆ ಸರ್ವೆ ನಂಬರ್ ನಿಮ್ಮ ಹತ್ರ ಇಲ್ವಾ? ಆ ಜಮೀನು ದಾಖಲೆಗಳು ನಿಮಗೆ ಸಿಗ್ಲಿಲ್ವಾ? ಏನು ಮಾಡ್ತಾ ಇದ್ದೀರಾ? ಅದನ್ನು ಕೊಟ್ಟಿದ್ದಿದ್ದು ಅರ್ಚಕರಿಗೆ ಸೇವೆ ಮಾಡೋಕೆ ಕೊಟ್ಟಿದ್ದಿದ್ದು, ಸೇವೆ ಮಾಡಿ ನೀವು ಕುಟುಂಬ ನಿರ್ವಹಣೆ ಮಾಡ್ಕೊಳ್ಳಿ ಅಂತ. ಆವತ್ತು ಈ ದೇವ ದೇವಸ್ಥಾನ ಜೀರ್ಣೋದ್ಧಾರದ ದಿವಸ ನೀವು ಅರ್ಚಕರು ಆವತ್ತು ಇದ್ದೀರಿ, ಇವತ್ತು ಪೂಜೆ ಮಾಡ್ತಿದ್ದೀರಿ. ಯಾಕೆ ನಿಲ್ಲಿಸ್ಲಿಲ್ಲ ನೀವು ಆವತ್ತು? ಇವತ್ತು ಯಾಕೆ ನಿಲ್ಲಿಸ್ತಾ ಇದ್ದೀರಾ? ಆಗಮಿಕ ಪಂಡಿತರು ಇರ್ತಾರೆ ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ, ಅವ್ರನ್ನ ಕರ್ಕೊಬನ್ನಿ. ಎತ್ತಬಾರ್ದ ಎತ್ತಬೇಕಾ ಇಲ್ಲಿ ಚರ್ಚೆ ಮಾಡಿ, ಎರಡೂ ಸಮಿತಿಯವ್ರು ಕೂತ್ಕೊಳ್ಳಿ, ಒಂದು ಸಮನ್ವಯ ಸಮಿತಿ ಮಾಡ್ಕೊಳ್ಳಿ, ಒಮ್ಮತಕ್ಕೆ ಬನ್ನಿ, ದೇವಸ್ಥಾನ ಕಟ್ಟಿ ಸಾರ್ವಜನಿಕರಿಗೆ ತೋರಿಸಿ. ಏಳು ಎಂಟು ವರ್ಷಗಳಿಂದ ಇದು ನೆನೆಗುದಿಗೆ ಬಿದ್ದಿದೆಯಲ್ಲ, ನಿಮ್ಗೆ ಯಾರಿಗೂ ಊಟ ಜೀರ್ಣ ಆಗ್ತಾ ಇದೆಯಾ? ನಿದ್ದೆ ಬರ್ತಿದ್ಯಾ? ತಮ್ಮಲ್ಲಿ ತಾವೇ ಪ್ರಶ್ನೆ ಮಾಡ್ಕೊಳ್ಳಿ ದಯವಿಟ್ಟು.
ಕೊನೆಯದಾಗಿ ಏನು ಹೇಳ್ತೀರಾ?
ಇಲ್ಲ, ನಾವು ಎಲ್ಲ ಸಾರ್ವಜನಿಕ ಭಕ್ತ ಸಮೂಹದ ಕಡೆಯಿಂದ ಇವ್ರು ಯಾರು ವಾರಸ್ದಾರರೇನೆಲ್ಲ, ಯಾರೂ ಅಲ್ಲ ವಾರಸುದಾರರು. ಇದಕ್ಕೆ ಆದಂಥ ಹೆಸರಿದೆ. ನೆಕ್ಕುಂದಿ ಅಗ್ರಹಾರ ಉಲ್ವಾಡಿ ಗ್ರಾಮ ಅಂತ ಸಂಬಂಧಪಟ್ಟಿರೋರು. ಅಲ್ಲಿ ರಾಮಕುಂಟೆ ಕಟ್ಟೆ ರಾಮರೆಡ್ಡಿ ಮನೆ ಕಡೆಯಿಂದ ಇಲ್ಲಿನವರೆಗೂ ಎಲ್ಲ ವಾರಸುದಾರರೇ ದೇವಸ್ಥಾನಕ್ಕೆ. ದೇವಸ್ಥಾನ ಸರ್ಕಾರದ ಆಸ್ತಿ, ಸಾರ್ವಜನಿಕರ ಸೊತ್ತು. ನೀವ್ಯಾರು ವಾರಸುದಾರರಲ್ಲ. ದಯವಿಟ್ಟು ರಾಜಕಾರಣ ಬಿಟ್ಟು ದೇವಸ್ಥಾನ ಯಾವಾಗ ಜೀರ್ಣೋದ್ಧಾರ ಮಾಡ್ತೀರಾ? ಎರಡನೇದು, ನೀವು ಒಮ್ಮತಕ್ಕೆ ಬಂದು ಸಮಿತಿಗಳನ್ನ ಬೇರೆದು ಮಾಡ್ಕೊಳ್ಳಿ. ಇಲ್ಲಾಂದರೆ ದೇವಸ್ಥಾನನ ಸರ್ಕಾರದ ಅಧೀನಕ್ಕೆ ಕೊಟ್ಬಿಡಿ. ಸರ್ಕಾರ ಇದಿರುತ್ತೆ, ಎಂಡೋಸ್ಮೆಂಟ್ ಕಮಿಷನರ್ ಅಂತ ಬರ್ತಾರೆ ಧಾರ್ಮಿಕ ದತ್ತಿ ಇಲಾಖೆ, ಅವ್ರು ಹ್ಯಾಂಡ್ ಓವರ್ ಮಾಡ್ಕೊಂಡು ಅವ್ರು ಜೀರ್ಣೋದ್ಧಾರ ಮಾಡಲಿ. ನಿಮ್ಮ ಎರಡೂ ಸಮಿತಿಗಳನ್ನ ನಿರ್ಗಮನ ಮಾಡಿಬಿಡಿ. ಒಂದು ತಿಂಗಳ ಮೇಲೆ ಇಲ್ಲ ಒಂದು ತಿಂಗಳು ಗಡುವು ಕೊಡ್ತಾ ಇದ್ದೀವಿ ನಾವು ಸಾರ್ವಜನಿಕರ ಪರವಾಗಿ, ಸಾರ್ವಜನಿಕರ ಕಡೆಯಿಂದ. ನೀವು ದಯವಿಟ್ಟು ಇದನ್ನೇನಾದರೂ ಒಂದು ನಿರ್ಧಾರಕ್ಕೆ ಬಂದು ಇದನ್ನು ಕಾಮಗಾರಿ ಮಾಡಿ ಜೀರ್ಣೋದ್ಧಾರ ಮಾಡಿದ್ರೆ ಸರಿ, ಇಲ್ಲ ಅಂದರೆ ಜನಾಂದೋಲನ ಮಾಡಲೇಬೇಕಾಗುತ್ತೆ. ಪ್ರತಿ ಮನೆಗೂ ಕರಪತ್ರ ಹಚ್ಚಿ ನಾವು ರ್ಯಾಲಿ ಮುಖಾಂತರ ತಹಸೀಲ್ದಾರ್ ಕಚೇರಿಗಾಗಲಿ ಇಲ್ಲ ಸದಸ್ಯರ ಮನೆಗಾಗಲಿ ಮುತ್ತಿಗೆ ಹಾಕ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಈಶ್ವರ.